ಫೈವ್ ಮಿನಿಟ್ಸ್ ಬದನೆಕಾಯಿ ಕೈ ಗೊಜ್ಜು. ಬದನೆಕಾಯ್ದು ಕೈ ಗೊಜ್ಜು ಯಾವ ಥರ ಮಾಡೋದು ಅಂತ ನೋಡೋಣ ಇವತ್ತು. ನೋಡಿ, ಬದನೆಕಾಯಿನ ಒಂದು ಎರಡು ಬದನೆಕಾಯಿ ಮೂರು ಟೊಮೊಟೊನ ಫ್ಯಾನ್ ಮೇಲೆ ಇಟ್ಕೊಂಡು ಸುಟ್ಕೊಳ್ತಾ ಇದ್ದೀನಿ. ಈ ಥರ ಸುಟ್ಕೋಬೇಕು. ನೋಡಿ, ಇಲ್ಲಿ ಯಾವ ಥರ ಸುಟ್ಕೊತಿದ್ದೀನಿ ಅಂದರೆ ಚೆನ್ನಾಗಿ ಆ ಕಡೆ ಈ ಕಡೆ ಎಲ್ಲ ಬೆಂದಿರಬೇಕು, ಅದನ್ನು ಸುಟ್ಕೋಬೇಕು. ಇದ್ರ ಜೊತೆ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನೂ ಸುಟ್ಕೋಬೇಕು ಇದೇ ಥರನೇ. ನೋಡಿ, ಹಿಂಗೆ ಫ್ಯಾನ್ ಮೇಲೆ ಇಟ್ಕೊಬಿಟ್ಟು ಸುಟ್ಕೋಬೇಕು. ಈ ಥರ ನೋಡಿ ಬೆಂದಿದೆ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಇದು ಜಸ್ಟ್ ಫೈವ್ ಮಿನಿಟ್ಸ್ ಆದರೆ ಸಾಕು, ಬೇಗ ಆಗಿಬಿಡುತ್ತೆ. ತುಂಬ ಟೇಸ್ಟಿಯಾಗೂ ಇರುತ್ತೆ ಅಂತಲೇ ಹೇಳ್ಬೋದು. ನಾನು ತುಂಬ ದಿವಸ ಅಂತಲ್ಲ, ಪ್ರತಿ ವಾರಕ್ಕೊಂದು ಸತಿ ಆದರೂ ಈ ಥರ ಮಾಡಿರ್ತೀನಿ. ಇದು ಚಪಾತಿಗೂ ಈ ಥರ ಚಪಾತಿಗೂ ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸುಟ್ಕೊಂಡು ಇಟ್ಕೋಬೇಕು. ಇದಕ್ಕೆ ಕೊತ್ತಂಬರಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು. ನೋಡಿ, ಬದನೆಕಾಯಿನ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೋಬೇಕು. ಮೇಲೆ ಸಿಪ್ಪೆ ಎಲ್ಲ ತೆಗ್ದುಬಿಟ್ಟು ಈರುಳ್ಳಿದು ಅದನ್ನು ಅಂದರೆ ಸುಟ್ಟಿರುತ್ತಲ್ಲ ಸಿಪ್ಪೆ ಎಲ್ಲ ತೆಗ್ದುಬಿಟ್ಟು ಇಟ್ಕೋಬೇಕು. ಟೊಮೊಟೊದು ಎಲ್ಲನೂ. ನೋಡಿ, ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ ಒಂದು ಕಡಾಯಿ ಅಥವಾ ಪಾತ್ರೆ ತೊಗೊಂಬಿಟ್ಟು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಜಜ್ಕೋಬೇಕು. ಮಿಕ್ಸಿಗೆ ಹಾಕ್ತಾರೆ, ಬಟ್ ಮಿಕ್ಸಿಗೆ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಹೀಗೆ ಜಜ್ಕೋಬೇಕು. ನೋಡಿ, ಇಲ್ಲಿ ಯಾವ ಥರ ಜಜ್ಕೊಳ್ತಾ ಇದ್ದೀನಲ್ಲ, ಮೂರೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇವಾಗ ಟೊಮೊಟೊ ಹಾಕ್ಕೋಬೇಕು. ನೋಡಿ, ಇಲ್ಲಿ ಟೊಮೊಟೊ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ, ಅದನ್ನು ಇದೇ ಥರನೇ ಜಜ್ಕೋಬೇಕು. ನೋಡಿ, ಇಲ್ಲಿ ಯಾವ ಥರ ಜಜ್ಕೊಳ್ತಾ ಇದ್ದೀನಿ ನೋಡಿ ನಾನು. ಈ ಥರ ಜಜ್ಜೋದು ತೊಗೊಳ್ಲೇಬೇಕು. ಇದನ್ನು ನಾವು ಮಸಗುಂಡ್ ಮಸ ಮಸಿಯೋದು ಅಂತ ಅಂತೀವಿ. ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಕಮೆಂಟ್ ಮಾಡಿ. ನೋಡಿ, ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಸುಟ್ಟಿಟ್ಕೊಂಡಿದ್ವಲ್ಲ ಈರುಳ್ಳಿನ, ಆ ಈರುಳ್ಳಿನೂ ಹಾಕ್ಕೋಬೇಕು. ನೋಡಿ, ಇಲ್ಲಿ ಯಾವ ಥರ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡ್ಮೇಲೂ ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಜಜ್ಕೋಬೇಕು. ಇವಾಗ ಮತ್ತು ಬದನೆಕಾಯಿನ ತೆಗ್ದಿಟ್ಕೊಂಡಿದ್ವಲ್ಲ, ಹುಳ್ಕ ನೋಡಿಬಿಟ್ಟು ಅದು ಹುಳ ಎಲ್ಲ ನೋಡಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡು ಈಗ ಸ್ವಲ್ಪ ಉಣ್ ಹುಣಸೆ ಹುಳಿ ಹಾಕಬೇಕು. ಟೊಮೊಟೊ ಹುಳಿ ಇರೋದಿಲ್ವಲ್ಲ, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣಿನ ಹುಳಿ ಹಾಕಿದ್ರೇ ಟೇಸ್ಟು ತುಂಬ ಚೆನ್ನಾಗಿ ಬರೋದು. ನೋಡಿ, ಇವಾಗ ಐದೇ ನಿಮಿಷದಲ್ಲಿ ಬದನೆಕಾಯಿ ಕೈಗೊಜ್ಜು ರೆಡಿಯಾಗಿದೆ, ಸವಿಯಲು ಸಿದ್ಧ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.